ಏನಣ್ಣ?
5 ರೂಪಾಯಿ ಕಣ, 5
ಹಾಂ, 5 ರೂಪಾಯ? ಏನಣ್ಣ 5 ರೂಪಾಯಿ?
ಗಾಡಿ ನಿಲ್ಸೋದಕ್ಕೆ, ಗಾಡಿ ನಿಲ್ಸೋದಕ್ಕಣ್ಣ.
ಹಾಂ, ಗಾಡಿ ನಿಲ್ಸೋದಕ್ಕಾ?
ಹ್ಞೂ,
ಏನಕ್ಕೆ ಕೊಡ್ಬೇಕಣ್ಣ 5 ರೂಪಾಯಿ ನಿಮಗೆ?
ಗಾಡಿ ನಿಲ್ಸೋದು ಸ್ವಾಮಿ, ಗಾಡಿ ನಿಲ್ಸೋದಕ್ಕೆ.
ಹಾಂ, ಯಾರು ಹೇಳಿದ್ದಾರೆ ನಿಮಗೆ?
ತಹಸೀಲ್ದಾರ್, ತಹಸೀಲ್ದಾರ್ ಸ್ವಾಮಿ.
ಹಾಂ, ತಹಸೀಲ್ದಾರ್ ಹೇಳಿದ್ದಾರಾ?
ಹ್ಞೂ,
ನೀವು ಬಿಲ್ ಕೊಡ್ತೀರಾ?
ಬಿಲ್ ಖಾಲಿಯಾಗಿದೆ, ಕೊಟ್ಟಿದ್ದೀನಿ ಹೊಡ್ಸೋಕ್ಕೆ, ಇನ್ನೂ ಕೊಟ್ಟಿಲ್ಲ ಅದಕ್ಕೆ.
ಹಾಂ, ಇನ್ನೂ ಕೊಟ್ಟಿಲ್ವಾ? ಲೆಟ್ರ್ ಇದೆಯಾ ತಹಸೀಲ್ದಾರ್ ಕೊಟ್ಟಿರೋದು?
ಅದು ಅಲ್ಲೇ ಇದೆ ಸರ್, ಹೊರಗಡೆ, ಹೊರಗಡೆ ಆಫೀಸಲ್ಲಿ ಇದೆ.
ಎಲ್ಲಿದೆ? ಹಾಂ, ಕೊಡಿ ಮತ್ತೆ, ತೊಗೊಬಂದು ತೋರಿಸಿ, ತೊಗೊಬಂದು ತೋರಿಸಿ.
ಅವ್ರ ಹತ್ರ ಇದೆ ಸ್ವಾಮಿ. ಅವ್ರು ಮಾಡು ಅಂತ ಹೇಳಿದ್ರೆ ಮಾಡ್ತಾಯಿದ್ದೀನಿ.
ರೀ ಸ್ವಾಮಿ, ನಿಮಗೆ ತಗೊಳ್ಳೋ ಅಧಿಕಾರನೇ ಇಲ್ಲ. ಇದು ಸಾರ್ವಜನಿಕರ ಸ್ಥಳ ಇದು, ಆಯಿತಾ?
ಹಾಂ
ನಿಮಗೆ ತಗೊಳ್ಳೋ ಅಧಿಕಾರ ಇಲ್ಲ, ಸರ್ಕಾರಿ ಜಾಗ ಇದು.
ಹಾಂ ಹಾಂ
ಸರ್ಕಾರಿ ಜಾಗದಲ್ಲಿ ನೀವು ಹೆಂಗೆ ತಗೊಳ್ತೀರಾ?
ಹ್ಞೂ, ಅವ್ರು ಹೇಳಿದ್ದಾರೆ ಮಾಡ್ತಾಯಿದ್ದೀನಿ, ಅವ್ರು ಹೇಳಿದ್ದಾರೆ ಮಾಡ್ತಾಯಿದ್ದೀನಿ.
ಹಾಂ, ಅವ್ರು ಹೇಳಿದ್ದಾರೆ? ಯಾರು ಹೇಳಿದ್ದಾರೆ?
ತಹಶೀಲ್ದಾರ್.
ಏನಂತ?
ಹಾಂ, ಪಾರ್ಕಿಂಗ್ ಮಾಡಪ್ಪ, ಇಲ್ಲಿ ಗಾಡಿಗೆ ಕರೆಕ್ಟಾಗಿ ಸೈಡ್ಗೆ ಹಾಕು ಮಾಡು ಅಂತ ಹೇಳಿದ್ರೆ ಮಾಡ್ತಾಯಿದ್ದೀನಿ.
ಏನಂತ? ಹಾಂ.